ಮಾಡಿದ್ದೀವಿ. ಸೊ ಇದು ಈ ಎಲ್ಲ ಫೈನಾನ್ಸ್ ಕ್ರೋಢೀಕರಣ ಮಾಡ್ಕೊಂಡು ಮತ್ತೆ ಸಾಲ ಕೂಡ ಇದ್ರ ಜೊತೆಗೆ ತಗೊಂಡು ಇದನ್ನು ಕೂಡ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಇವತ್ತು ಈ ಪ್ರಾಜೆಕ್ಟ್ ಕೂಡ ಕೂಡಲೇ ಇದನ್ನು ಕೂಡ ತಗೋಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಇದು ಸಿವಿಲ್ ವರ್ಕ್ ಅವೆಲ್ಲ ಮುಗಿಬೇಕಾದ್ರೆ 2 ವರ್ಷಕ್ಕಿಂತ ಹೆಚ್ಚಾಗ್ತದೆ. ಯಾಕಂದರೆ ಫೇಸ್ ಸೆಕೆಂಡ್ ಕಂಪ್ಲೀಟ್ ಮುಗಿಲಿಕ್ಕೆ ನಮಗೆ 2020 ಅಂತ ಮಾಡಿದ್ದಾರೆ. 2020 ಅದಕ್ಕಿಂತ ಮುಂಚಿತವಾಗಿಯೇ ಮುಗಿಸ್ಬೇಕು ಅಂತ. ಯಾಕಂದ್ರೆ ಫಸ್ಟ್ ಫೇಸ್ನಲ್ಲಿ ನಮಗೀಗ ಅನುಭವ ಆಗಿದೆ. ಆ ಫಸ್ಟ್ ಫೇಸ್ನ ಅನುಭವವನ್ನು ಬಳಸ್ಕೊಂಡು ಸೆಕೆಂಡ್ ಫೇಸ್ದ ಇನ್ನು ನಮಗೆ ಪ್ರಾಜೆಕ್ಟ್ ಏನು 2020ರಲ್ಲಿ ಮುಗಿಬೇಕು ಅಂತೇಳಿ ಈಗ ನಿಗದಿಯಾಗಿದೆ. ಅದಕ್ಕಿಂತ ಮುಂಚಿತವಾಗಿ ಮಾಡಿ ಮುಗಿಸ್ಬೇಕು ಅಂತಕ್ಕಂಥದ್ದು ಉದ್ದೇಶ. ಈ ಮೆಟ್ರೋ ಲೈನ್ ಮೂಲಕ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕನೆಕ್ಟ್ ಮಾಡ್ತಕ್ಕಂಥದ್ದು ಕೂಡ ಅದು ಪ್ರಾಸೆಸ್ನಲ್ಲಿದೆ. ಈಗಾಗಲೇ ಈ ರೈಟ್ ಸಂಸ್ಥೆಯಿಂದ ಫೀಸಿಬಿಲಿಟಿ ರಿಪೋರ್ಟನ್ನು ತಯಾರು ಮಾಡಿದ್ದಾರೆ. ರೈಟ್ ಸಂಸ್ಥೆಯಿಂದ ಫೀಸಿಬಿಲಿಟಿ ರಿಪೋರ್ಟನ್ನು ತಯಾರು ಮಾಡಿದ್ದಾರೆ. ಅವರು 9 ಮಾರ್ಗಗಳನ್ನು, 9 ಪರ್ಯಾಯ ಮಾರ್ಗಗಳು ಮೆಟ್ರೋಯಿಂದ ಯಾವ ಏರ್ಪೋರ್ಟ್ ಕನೆಕ್ಟ್ ಮಾಡಲಿಕ್ಕೆ ಯಾವ್ಯಾವ ಮಾರ್ಗಗಳನ್ನು ಮಾಡ್ಬೋದು ಅಂತೇಳಿ 9 ಮಾರ್ಗಗಳನ್ನು ಅವರು ಸ್ಟಡಿ ಮಾಡಿದ್ದಾರೆ. ಅದನ್ನು ಪಬ್ಲಿಕ್ ರಿಯಾಕ್ಷನ್ಗೆ ಕೊಡ್ತಾ ಇದ್ದೀವಿ ಅಂತ ವೆಬ್ಸೈಟ್ಗೆ ಹಾಕ್ತಾ ಇದ್ದೀವಿ. ವೆಬ್ಸೈಟ್ ಹಾಕ್ತಾ ಇದ್ದೀವಿ. ಅದು ಒಂದು ತಿಂಗಳು ಟೈಮ್ ಕೊಟ್ಟು ವೆಬ್ಸೈಟ್ನಲ್ಲಿ ಸಾರ್ವಜನಿಕರ ಪ್ರತಿಕ್ರಿಯೆ ಬಂದ ಮೇಲೆ ಅದನ್ನು ನೋಡ್ಕೊಂಡು ಆಮೇಲೆ will take a final decision which route is feasible and viable ಅಂತೇಳಿ ಅದನ್ನು ನೋಡ್ಕೊಂಡು will take a decision.